ಮಕ್ಕಳೇ, ಈ ದಿನ ವಾರದ ಅಲ್ವಾ, ನಮ್ಗೆ ಒಂದು ಏಳನೇ ತರಗತಿನಲ್ಲಿ ಒಂದು ಪಾಠ ಇದೆ, ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ.
ಸಾಕಾಣಿಕೆ.
ಅದರಲ್ಲಿ ಈ ದಿನ ನಾವು ಮೂತ್ರ ಪಿಂಡ ಅಥವಾ ಕಿಡ್ನಿಯಲ್ಲಿ ಬರ್ತಕ್ಕಂತಹ ನೆಫ್ರಾನ್ ಎಂಬ ರಕ್ತವನ್ನ ಶೋಧಿಸ್ತಕ್ಕಂತಹ ಒಂದು ಅಂಗಾಂಶದ ಮೇಲೆ ಈ ಒಂದು ಮಾದರಿಯನ್ನ ನಾವು ಇವತ್ತು ಮಾಡಿದ್ವಿ. ಈಗ ಇದರ ರಚನೆ ಹೇಗಿರುತ್ತೆ ಮತ್ತು ಇದರ ಕೆಲಸ ಏನು ಅನ್ನೋದನ್ನ ಈ ಒಂದು ವಾರದ ವಿಜ್ಞಾನ ಪ್ರಯೋಗ ಕಾರ್ಯಕ್ರಮದಲ್ಲಿ ನಾವು ಇವತ್ತು ತಿಳ್ಕೊಳ್ಳೋಣ. ಇಲ್ಲಿ ನೆಫ್ರಾನ್ ಸ್ಟ್ರಕ್ಚರ್ ಅಂತ ಈ ಒಂದು ಮಾದರಿಯ ಹೆಸರು, ಅಂದ್ರೆ ನೆಫ್ರಾನಿನ ರಚನೆ. ಈ ನೆಫ್ರಾನ್ ಎಂಬ ಅಂಗಾಂಶ ಎಲ್ಲಿ ಬರುತ್ತೆ? ಮೂತ್ರಪಿಂಡದ ಒಳಗೆ ಅಲ್ವಾ, ಮೂತ್ರಕೋಶದ ಒಳಗೆ. ಮೂತ್ರಕೋಶದ ಕೆಲಸ ಏನು? ಹಾ, ರಕ್ತವನ್ನ ಶುದ್ಧ.
ಶುದ್ಧೀಕರಿಸುವುದು.
ಆ, ನಾವು ಯಾವ ರೀತಿ ಕಾಫಿಯನ್ನ ಟೀಯನ್ನ ಸೋಸ್ತೀವೋ ಅದೇ ರೀತಿ ನಮ್ಮ ದೇಹದಲ್ಲಿರ್ತಕ್ಕಂತಹ ರಕ್ತವನ್ನ ಏನ್ ಮಾಡುತ್ತೆ? ಮೂತ್ರಪಿಂಡ ಫಿಲ್ಟರ್ ಮಾಡಿ ಅದನ್ನ ಮೂತ್ರದ ರೂಪದಲ್ಲಿ ತ್ಯಾಜ್ಯವನ್ನ ಹೊರಹಾಕತ್ತೆ ಅನ್ನೋದು ಒಂದು ಇಲ್ಲಿ ಕಾನ್ಸೆಪ್ಟ್. ಆದರೆ ನಿಜವಾದಂತಹ ಒಂದು ರಕ್ತವನ್ನ ಶುದ್ಧೀಕರಣ ಮಾಡ್ತಕ್ಕಂತಹ ಒಂದು ಕೆಲಸ ಯಾವ್ದ್ರಪ್ಪ ಅಂದ್ರೆ ನೆಫ್ರಾನ್. ಇದು ಮೂತ್ರಕೋಶದ ಮೂತ್ರಪಿಂಡದ ಒಳಗೆ ಬಿಲಿಯನ್ ಗಟ್ಟಲೆ ಅಂದ್ರೆ ಕೋಟಿಗಿಂತಲೂ ಹೆಚ್ಚು ಸೋಸುವಂತಹ ಈ ಒಂದು ಜಾಲ ಆ ಮೂತ್ರಕೋಶದ ಒಳಭಾಗದಲ್ಲಿ ಇದೆ. ಅದನ್ನ ನಾವು ನೆಫ್ರಾನ್ ಅಂತ ಕರಿತೀವಿ.
ಕರಿತೀವಿ.
ರಕ್ತ ನೆಫ್ರಾನ್ನಲ್ಲಿ ಪ್ರವೇಶವನ್ನ ಪಡೆದ ನಂತರ ಅಲ್ಲಿ ಈ ಈ ಒಂದು ಗ್ಲೊಮೆರಲಸ್ ಎಂಬ ಸೂಕ್ಷ್ಮ ರಕ್ತನಾಳಗಳು ಓಪನ್ ಆಗುತ್ತೆ. ಆ ಓಪನ್ ಆದಾಗ ಆ ಅಭಿಧಮನಿಯಿಂದ ಬಂದಂತಹ ರಕ್ತನಾಳ ಎಲ್ಲಿಗೆ ಪ್ರವೇಶ ಪಡೆಯುತ್ತೆ? ನೆಫ್ರಾನ್. ಆ ನೆಫ್ರಾನಿನಲ್ಲಿ ಇರ್ತಕ್ಕಂತಹ ಗ್ಲೊಮೆರಲಸ್ ಆ ಒಂದು ಅಂಗಾಂಶ ಏನ್ ಮಾಡುತ್ತೆ? ರಕ್ತವನ್ನ ಸೋಸುತ್ತೆ, ಫಿಲ್ಟರ್ ಮಾಡತ್ತೆ. ಆ ಒಂದು ಕ್ರಿಯೆಯನ್ನ ಮಾಡಿದಾಗ ಅಲ್ಲಿ ಹಲವಾರು ತ್ಯಾಜ್ಯ ವಸ್ತುಗಳು ರಕ್ತದಿಂದ ಬೇರ್ಪಡಿಸಲಾಗುತ್ತದೆ. ಇನ್ನು ದೊಡ್ಡದಾದ ರಕ್ತದ ಕಣಗಳು ಮತ್ತು ಪ್ರೋಟೀನ್ಗಳು ಅಲ್ಲೇ ಉಳಿದು ಶುದ್ಧ ರಕ್ತವಾಗಿ ಅಪಧಮನಿಗೆ ವಾಪಸ್ ಹೋಗುತ್ತೆ.
ಹೋಗುತ್ತದೆ.
ಇದು ರಕ್ತ ಎಲ್ಲ ಭಾಗಕ್ಕೂ ಹರಿಯುತ್ತೆ. ಹಾಗಾದರೆ ಇಲ್ಲಿ ಉಳಿದಂತಹ ನೆಫ್ರಾನ್ ಗ್ಲೊಮರಲಸ್ ಅಲ್ಲಿ ಫಿಲ್ಟರ್ ಆಗಿ ಉಳಿದಂತಹ ತ್ಯಾಜ್ಯಗಳು ಯಾವ್ಯಾವ್ದು ಹೇಳ್ತಾರೆ? ನೀರು ಎಷ್ಟು ಪರ್ಸೆಂಟು? ಹಾ, ನೈಂಟಿ ಫೈವ್ ಪರ್ಸೆಂಟ್. ಆಮೇಲೆ
Urea two point five.
Urea two point five. ಆಮೇಲೆ
Potassium zero.
Zero point one.
ಹಾ, ಕ್ರೆಟಿನಿನ್ ಜೀರೋ point one.
Zero point one.
ಆಮೇಲೆ
Potassium zero. Amino acid zero point two.
Amino acid zero point two,
Acid zero point two. Potassium zero point five.
ಹಾ, ಪೊಟ್ಯಾಷಿಯಂ
Zero point five.
ಆಮೇಲೆ
Sodium zero point six.
ಹಾ ಕ್ಲೋರಿನ್ ಝೀರೋ point.
Zero point six.
ನೋಡಿ, ಈ ಎಲ್ಲ ರಾಸಾಯನಿಕಗಳು ಏನಾಗತ್ತೆ, ಮೂತ್ರದಲ್ಲಿ ಮೂತ್ರದ ರೂಪದಲ್ಲಿ ತ್ಯಾಜ್ಯವಾಗಿ ದೇಹದಿಂದ ಮೂತ್ರ ಆ ಕೋಶದಲ್ಲಿ ಬಂದು ಮೂತ್ ಯುರಿತ್ರಾದಲ್ಲಿ ಸಂಗ್ರಹ ಆಗಿ ನಂತರ ಏನಾಗುತ್ತೆ, ಅದು ವಾಪಸ್ ಮೂತ್ರನಾಳದ ಮೂಲಕ ದೇಹದಿಂದ ಹೊರ ಹೋಗುತ್ತೆ. ನೋಡಿದು ನೆಫ್ರಾನಿನ ರಚನೆ. ಇಲ್ಲಿಂದ ರಕ್ತವು ಏನಾಗುತ್ತೆ, ಈ ಒಂದು ತಿರುಗ್ತಾ ಇದೆಯಲ್ಲ ಮಕ್ಕಳೇ ಒಳಭಾಗದಲ್ಲಿ, ಅದು ನಿಮ್ಗೆ ಕಾಣಿಸ್ತಾ ಇದೆಯಾ ಸಣ್ಣ ಸಣ್ಣ ಚುಕ್ಕಿ ತರ? ಅದು ಏನು ಅಂದ್ರೆ ರಕ್ತದಲ್ಲಿರುವಂತಹ ಕಶ್ಮಲ, ಅಂದ್ರೆ ಅಶುದ್ಧ ರಕ್ತ. ಅಶುದ್ಧ ರಕ್ತ ನೆಫ್ರಾನ್ ಅನ್ನ ಎಂಟ್ರಿ ಮಾಡಿದ್ಮೇಲೆ ಅಲ್ಲಿರ್ತಕ್ಕಂಥ ರಕ್ತದ, ಈಗ ನೀವು ಎಲ್ಲ ಹೇಳಿದ್ರಲ್ಲ ಏನೇನಿದೆ, ಅಮೈನೋ ಆಸಿಡ್, ಯೂರಿಯಾ, ನೀರು ಮತ್ತು ಪೊಟ್ಯಾಷಿಯಂ ಎಲ್ಲ ಇದೆ ಅಂತ ಹೇಳಿದ್ರಲ್ಲ, ಅವೆಲ್ಲವನ್ನ ಶುದ್ಧೀಕರಿಸಿ ನಂತರ ತ್ಯಾಜ್ಯನ ಮೂತ್ರದ ರೂಪದಲ್ಲಿ ಹೊರಹಾಕುತ್ತೆ. ಶುದ್ಧ ರಕ್ತ ರಕ್ತನಾಳದ ಮೂಲಕ ಅಪಧಮನಿಯ ಮೂಲಕ ದೇಹದ ಎಲ್ಲ ಭಾಗಕ್ಕೂ ಹೋಗುತ್ತೆ. ಒಟ್ಟಾರೆ ರಕ್ತವನ್ನ ಶುದ್ಧಿ ಮಾಡ್ತಕ್ಕಂತಹ ಅಂಗ ಮೂತ್ರಕೋಶ. ಅದರಲ್ಲಿರ್ತಕ್ಕಂತಹ ನೆಫ್ರಾನ್ಗಳು, ಆ ನೆಫ್ರಾನ್ನಲ್ಲಿರ್ತಕ್ಕಂತಹ ಗ್ಲೊಮೆರುಲಸ್ ಎಂಬ ಸಣ್ಣ ರಕ್ತ ನಾಳಗಳು, ಇವು ರಕ್ತವನ್ನು ಏನ್ ಮಾಡುತ್ತೆ, ಶುದ್ಧೀಕರಣ ಮಾಡುತ್ತೆ, ಫಿಲ್ಟರ್ ಮಾಡುತ್ತೆ ಅಲ್ವಾ? ಹಾಗಾಗಿ ನಮ್ಮ ಕಿಡ್ನಿಯನ್ನ ನಾವು ಹೇಗಿಟ್ಕೋಬೇಕು? ಚೆನ್ನಾಗಿ ಆರೋಗ್ಯವಾಗಿ ಇಟ್ಕೊಳ್ಬೇಕು. ಹಾಗಾದ್ರೆ ಇದು ಒಂದು ನೆಫ್ರಾನಿನ ಸ್ಟ್ರಕ್ಚರ್ ಅಲ್ವಾ? ಅಂದ್ರೆ ನೆಫ್ರಾನ್ ಅನ್ನ ರಚನೆ, ಯಾವ ರೀತಿ ಅಶುದ್ಧ ರಕ್ತ ಹರಿಯುತ್ತೆ, ಶುದ್ಧ ಆಗಿ ಮೂತ್ರ ಆಗಿ ಪರಿವರ್ತನೆ ಆಗಿ ಮತ್ತೆ ಶುದ್ಧ ರಕ್ತ ದೇಹದ ಎಲ್ಲಾ ಭಾಗಕ್ಕೂ ಹೇಗೆ ಹೋಗುತ್ತೆ ಅಂತ ನಾವೊಂದು ಈ ಚಿಕ್ಕ ಮಾದರಿಯ ಮೂಲಕ ತಿಳ್ಕೊಬೋದಲ್ವಾ? ಓಕೆ.